ವಿಧಾನಸೌಧದಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿದ ಪ್ರಕರಣ ವಿಧಾನಸಭೆಯಲ್ಲಿಂದು ಪ್ರತಿಧ್ವನಿಸಿತು. ಕಲಾಪ ಆರಂಭವಾಗುತ್ತಿದ್ದಂತೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ವಿಷಯ ಪ್ರಸ್ತಾಪಿಸಿ, ರಾಜ್ಯಸಭಾ ಚುನಾವಣಾ ಫಲಿತಾಂಶ ಪ್ರಕಟಣೆ ವೇಳೆ ಸಂಸದರ ಸಮಕ್ಷಮದಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿದ್ದರೂ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕನಿಷ್ಠ ಅಂತಹ ಘೋಷಣೆ ಕೂಗಿದವರನ್ನು ಬಂಧಿಸಿ ಕಾನೂನು ಕ್ರಮಕ್ಕೂ ಒಳಪಡಿಸಿಲ್ಲ ಎಂದರು. ಈ ಘಟನೆಯಿಂದ ರಾಜ್ಯದ ಜನ ಭಯಭೀತರಾಗಿದ್ದಾರೆ. ವಿಧಾನಸೌಧದಲ್ಲಿಯೇ ಪಾಕಿಸ್ತಾನ ಜಿಂದಾಬಾದ್ ಎಂದು ಘೋಷಣೆ ಕೂಗಿದರೆ ಯಾರಿಗೆ ಸುರಕ್ಷತೆಯ ಬಗ್ಗೆ ಖಾತರಿಯಾಗುತ್ತದೆ? ಗಡಿಯಲ್ಲೇ ನಮ್ಮನ್ನು ಕಾಯುವ ಯೋಧರಿಗೆ ಏನು ಉತ್ತರ ನೀಡಬೇಕಾಗುತ್ತದೆ? ಇದು ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ ಎಂದು ಹೇಳಿದರು. ಈ ಘಟನೆ ಬಗ್ಗೆ ಪೊಲೀಸರೇ ಸ್ವಯಂ ಪ್ರೇರಿತರಾಗಿ ದೂರು ದಾಖಲಿಸಬೇಕಿತ್ತು. ಆದರೆ ಆ ಕೆಲಸವಾಗಿಲ್ಲ. ಸರ್ಕಾರವೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಘಟನೆ ದೇಶಕ್ಕೆ ಅಪಮಾನ ಮಾಡಿದಂತೆ ಇದು ಸರ್ಕಾರದ ಬೇಜವಾಬ್ದಾರಿತನಕ್ಕೆ ಹಾಗೂ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿರುವುದಕ್ಕೆ ಸಾಕ್ಷಿಯಾಗಿದೆ ಎಂದು.
ವಿಧಾನಸೌಧದ ಮೇಲೆ ಧರ್ಮೋ ರಕ್ಷತಿ ರಕ್ಷತ ಅಂತ ಬೋರ್ಡ್ ಹಾಕಿದ್ದಾರೆ. ಇವತ್ತು ಆಗಿರುವಂತ ಘಟನೆ ಪಾಕಿಸ್ತಾನಕ್ಕೆ ಜಿಂದಾಬಾದ್, ನಜೀರ್ ಹುಸೇನ್ಗೆ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿರುವಂಥದ್ದು ಇಡೀ ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಮೂಡ್ಬಿಟ್ಟಿದೆ.
ಆ ವೇಳೆ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದು ಗದ್ದಲದ ವಾತಾವರಣ ಉಂಟಾಯಿತು. ಸರ್ಕಾರದ ನಡೆ ಖಂಡಿಸಿ ವಿರೋಧ ಪಕ್ಷ ಸಭಾ ತ್ಯಾಗ ಮಾಡಿತು. ಬಳಿಕ ಸಭಾಪತಿ ಸದನದ ಕಲಾಪವನ್ನು ಕೆಲ ಕಾಲ ಮುಂದೂಡಿದರು.
ಮಾತಾಡಿ, ಯಾರು ಮಾತಾಡಬೇಡಿ.
100 ಸರಿ ಹೇಳ್ತೀನಿ, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು. ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು.
ಈ ಸಮಸ್ಯೆ ಆಗ್ತದೆ.
ಅಂತ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಕೇಳ್ತಾ ಇದ್ದಾರೆ.
ಅದು ಹೇಳು, ನೀವು ನಿಮ್ಮ ವ್ಯಾಪ್ತಿ ಮೀರಿ ಹೋಗ್ಬೇಡಿ.
ನನಗನ್ಸುತ್ತೆ ಇವರೇ ಷಡ್ಯಂತ್ರ ಇವರೇ
ಮಾತಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಏನೆಲ್ಲ ಮಾತಾಡಿದ್ರೆ ಈ ಪರಿಸ್ಥಿತಿ ಆಗ್ತದೆ.
ಮಾಡ್ಸಿರ್ಬೋದು ಇದೆಲ್ಲ.
ಹಾರಿಸಿ ಸಿಕ್ಕಾಕೊಂಡ್ಬಿದ್ರು.
ಮಾನ್ಯ ಸಭಾಧ್ಯಕ್ಷರೇ, ಸಿಂದಗಿಯಲ್ಲಿ ಆದಂತ ಘಟನೆ ಯಾರೋ ಪಾಕಿಸ್ತಾನ ಫ್ಲಾಗ್.
ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಬಳಿಕ ಸದನ ಸಮಾವೇಶಗೊಂಡಾಗ ಆಡಳಿತ ಹಾಗೂ ಪ್ರತಿಪಕ್ಷಗಳ ಸದಸ್ಯರ ನಡುವೆ ವಾಗ್ವಾದ ಮುಂದುವರಿಯಿತು. ಕೆಲಕಾಲ ವಾಕ್ಸಮರದ ನಂತರ ಬಿಜೆಪಿ ಸದಸ್ಯರಿಗೆ ಮಾತನಾಡಲು ಅವಕಾಶ ನೀಡಲಾಯಿತು. ಸದಸ್ಯ ಸುನೀಲ್ ಕುಮಾರ್, ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಂದು ಪಾಕ್ ಪರ ಘೋಷಣೆ ಕೂಗಿರುವವರು ನಾಳೆ ಧ್ವಜವನ್ನು ಸಹ ಹಾರಿಸಬಹುದು. ಹಾಗಾಗಿ ಈ ಬಗ್ಗೆ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು. ಮುಖ್ಯಮಂತ್ರಿಗಳೇ ನೇರವಾಗಿ ಈ ಕುರಿತು ಉತ್ತರ ನೀಡಬೇಕು ಎಂದು ಆಗ್ರಹಿಸಿದರು.
ಅದರ ಮುಂದುವರಿದ ಭಾಗ ಇವತ್ತಿನ ವಿಧಾನಸೌಧದ ಶಕ್ತಿಸೌಧದ ತನಕ ಬಂದಿದೆ. ಹಾಗಾಗಿ ಇದರ ಹೊಣೆಯನ್ನ ಸರ್ಕಾರವೇ ಹೊರಬೇಕು.
ಹಿಂದೆ ಸಿಂದಗಿಯಲ್ಲಾಗಿದೆ.
ಇಲ್ಲಿಯ ತನಕ ಯಾರೂ ಕೂಡ ಬಂಧನ ಆಗ್ಲಿಲ್ಲ, ವಿಚಾರಣೆಗೊಳಪಡಿಸ್ಲಿಲ್ಲ.
ಸುನೀಲ್ ಕುಮಾರ್ ಅವರ ಹಿಂದೆ ಸಿಂದಗಿಯಲ್ಲಾಗಿದೆ ಒಂದು.
ನಾವು ತನಿಖೆ ಮಾಡ್ತೇವೆ, ವಿಚಾರಣೆ ಮಾಡ್ತೇವೆ ಅಂತಂದ್ರೆ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರ ಹೊರಟಿದೆ?
ಸಿಂದಗಿಯಲ್ಲಿ ಸುನೀಲ್ ಕುಮಾರ್ ಅವರ ಹಿಂದೆ ಸಿಂದಗಿಯಲ್ಲಾಗಿದೆ ಒಂದು, ಬಿಜಾಪುರದಲ್ಲಿ. ಈ ರೀತಿ ಮಾಡಿದ್ರೆ ಇದರೊಂದು ಗಾಂಭೀರ್ಯತೆ.
ಮತ್ತೋರ್ವ ಸದಸ್ಯ ಆರಗ ಜ್ಞಾನೇಂದ್ರ ಮಾತನಾಡಿ, ಚುನಾವಣೆ ವೇಳೆ ಈ ಘಟನೆ ನಡೆದಿರುವುದು ಖಂಡನೀಯ. ಸರ್ಕಾರ ಇಂತಹ ಶಕ್ತಿಗಳನ್ನು ದಮನ ಮಾಡಬೇಕು, ಇಲ್ಲವಾದರೆ ದೇಶಕ್ಕೆ ಆಪತ್ತು ಎದುರಾಗಲಿದೆ ಎಂದರು.
ಪ್ರತಿನಿಧಿಗಳಾಗಿ
ಈ ರಾಜ್ಯದ ಜನರ ಧ್ವನಿಯನ್ನ ಇದನ್ನ ಇಲ್ಲಿ ವ್ಯಕ್ತ ಮಾಡ್ಲಿಕ್ಕೆ ಅವಕಾಶ ಇರುವಂತ ಈ ಜನಗಳು ಯಾಕೆ ಹೀಗೆ ಮಾತಾಡ್ತಾರೆ ಅಂತ ಹೇಳಿ ಅನ್ಸಲ್ವಾ?